ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಮಿಡ್ ನೈಟ್ ಯಾವ ರೀತಿ ಎಲ್ಲ ಮಾತಾಡ್ತಾ ಇದ್ರು, ಮುಖ್ಯವಾಗಿ ಒಂದು ಪ್ರೋಮೋ ಬಂದಿದೆ, ಆ ಪ್ರೋಮೋ ಬಗ್ಗೆ. ಅದಾದ್ಮೇಲೆ ಕಂಪ್ಲೀಟ್ ಆಗಿ ಇದು ಫೈನಲ್ ನಾಮಿನೇಷನ್ ನಾಮಿನೇಷನ್ ಲಿಸ್ಟ್. Nominate ಆಗಿದ್ದು ಇವರೇ, ಹಂಡ್ರೆಡ್ ಪರ್ಸೆಂಟ್ ಸೇವ್ ಆಗಿದ್ದು ಇವರೇ ಅಂತ ಹೇಳ್ತೀನಿ. ಕೇವಲ ಆರು ಜನ ಮಾತ್ರ ಸೇವ್ ಆಗಿದ್ದಾರೆ, ಇನ್ನು ಹತ್ತು ಜನ ನಾಮಿನೇಟ್ ಆಗಿದ್ದಾರೆ. ಇದು ಈ ವಾರದ ಆರನೇ ವಾರದ ನಾಮಿನೇಷನ್ಸ್ ಫೈನಲ್ ಲಿಸ್ಟ್ ಅಂತಾನೆ ಹೇಳ್ಬೋದು. ಈ ಮೂರು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ದಯವಿಟ್ಟು ಯಾರ ಚಾನಲ್ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ಲೈಕ್ ಮಾಡ್ತಾ ಇದಾರೆ, ಬಟ್ ವಿಡಿಯೋ ನೋಡ್ತಾ ಇದಾರೆ, ಲೈಕ್ ಮಾಡ್ತಾ ಇಲ್ಲ. ಆದರೆ ಪಕ್ಕದಲ್ಲಿ I button ಅಂತ I button ಕೊಡಿ, ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಂತ ಕೇಳ್ಕೊಂತೀನಿ. ಮುಖ್ಯವಾಗಿ ಪ್ರೋಮೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾಮಿನೇಟ್ ಯಾರಾದ್ರು ಅಂತ ಹೇಳ್ತೀನಿ. ಆರ್ ಜನ ಸೇವ್ ಆಗಿರೋರು ಯಾರಂತ ಕೇಳೋದಾದ್ರೆ ರಿಷಾ, ರಘು, ನಮ್ಮ ಅಭಿಷೇಕ್, ಕಾವ್ಯ, ಅದಾದ್ಮೇಲೆ ಜಾಹ್ನವಿ, ಮಾಳು, ಇಷ್ಟು ಜನ ಮಾತ್ರ ಸೇವ್ ಆಗಿದ್ದಾರೆ. ಕಂಪ್ಲೀಟ್ ಒಂದು ಒಂದು ವಿಷಯ ಕ್ಲಾರಿಟಿ ಕೊಡಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿ, ಕಾವ್ಯ ಇಬ್ರು ಸೇವ್ ಆಗಿಲ್ಲ, ಕಾವ್ಯ ಮಾತ್ರ ಸೇವ್ ಆಗಿರೋದು. ಗಿಲ್ಲಿ ನಾಮಿನೇಟ್ ಆಗಿದ್ದಾರೆ. ಮಿಡ್ ನೈಟ್ ಅಲ್ಲಿ ಲೈವ್ ನೋಡಿದಾಗ ಕ್ಲಾರಿಟಿ ಸಿಕ್ತು. ನಮ್ಮ ಸ್ಪಂದನ ಅವ್ರು ಹೇಳ್ತಾರೆ ಯಾರ್ಯಾರಿಗೆಲ್ಲ ಲೆಟರ್ ಬಿಟ್ಕೊಟ್ರಂತ. ಮುಖ್ಯವಾಗಿ ಈ ಒಂದು ಲೈವ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಅಶ್ವಿನಿ ಅವರು ಜಾನಿಗೆ ಬಿಟ್ಕೊಡ್ತಾರೆ, ಗಿಲ್ಲಿ ಕಾವ್ಯ ಬಿಟ್ಕೊಡ್ತಾನೆ, ಧ್ರುವಂತ ಚಂದ್ರಪ್ಪ ಬಿಟ್ಕೊಡ್ತಾರೆ. ಆದ ಕಾರಣ ಇಲ್ಲಿ ಸೇಫ್ ಆಗಿರೋರು ಯಾರಂತ ಕೇಳೋದಾದ್ರೆ ರಘು, ರಿಷಾ, ಆಮೇಲೆ ಜಾಹ್ನವಿ, ಮಾಳು, ಕಾವ್ಯ, ನಮ್ಮ ಅಭಿಷೇಕ್, ಇಷ್ಟು ಜನ ಸೇವ್ ಆಗಿದ್ದಾರೆ. ಇನ್ನು ಹತ್ತು ಜನ ನಾಮಿನೇಟ್ ಆಗಿದ್ದಾರೆ. ನಾಮಿನೇಟ್ ಆಗಿರೋ ಯಾರಂತ ಕೇಳೋದಾದ್ರೆ ರಕ್ಷಿತಾ, ರಾಸಿಕಾ, ಧನು, ಆಮೇಲೆ ಗಿಲ್ಲಿ, ಅದಾದ್ಮೇಲೆ ಚಂದ್ರಪ್ರಭಾ, ಧ್ರುವಂತು, ಅಶ್ವಿನ್ ಗೌಡ, ಅದಾದ್ಮೇಲೆ ಇನ್ನು ಸುಧೀರು, ಅದಾದ್ಮೇಲೆ ಧನುಷ್, ಅದಾದ್ಮೇಲೆ ಇನ್ನೊಬ್ರು ಯಾರು ನಮ್ಮ ಇವರು. ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ, ಮಿಕ್ಕಿರೋರೆಲ್ಲ ಸೇವ್ ಆಗಿದ್ದಾರೆ ಕಂಪ್ಲೀಟ್ ಆಗಿ. ಮತ್ತೆ ನಿಮ್ಮ ಫೇವರೇಟ್ ಯಾರಂತ ಎಲ್ಲರಿಗೂ ವೋಟ್ ಮಾಡಿ. ಇವತ್ ನೈಟ್ ಇಂದ ಶುಕ್ರವಾರ ನೈಟ್ ವರೆಗೂ ಲೈಟ್ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಇಷ್ಟು ದಿನ ಹಾಕಿದ್ದೆಲ್ಲ ವೇಸ್ಟ್. ಈ ರೀತಿ ಬಿಗ್ ಬಾಸ್ ಯಾವ ಕಾರಣಕ್ಕೆ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಕಂಪ್ಲೀಟ್ ಆಗಿ ಅದೆಲ್ಲ ವೇಸ್ಟ್. ಇವತ್ತಿನ ನೈಟ್ ಒಂದು ರಿಸಲ್ಟ್ ಬರುತ್ತೆ. ಹೇಳ್ದಲ್ಲ, ಆರು ಜನ ಸೇವ್ ಆಗಿದ್ದಾರೆ, ಮಿಕ್ಕಿರೆಲ್ಲ ನಾಮಿನೇಟ್ ಆಗಿದ್ದಾರೆ. ಸಾರಿ, ಸ್ಪಂದನ ಮರ್ತ್ಬಿಟ್ಟೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ ಲಿಸ್ಟ್. ಆ ರಘು, ರಿಷಾ, ಧನು, ಸ್ಪಂದನ, ಆ ರಕ್ಷಿತಾ, ರಾಶಿಕಾ, ಆ ಚಂದ್ರು, ಧ್ರುವಂತು, ಅದಾದ್ಮೇಲೆ ಇವರಿಬ್ರು ನಮ್ಮ ಧ್ರುವ, ಚಂದ್ರಣ್ಣ, ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಗಿಲ್ಲಿ ಚ ನಾಮಿನೇಟ್ ಆಗಿದ್ದಾರೆ. ಇದು ನಾಮಿನೇಟ್ ಆಗಿರೋ ಲಿಸ್ಟ್. ಸೇವ್ ಆಗಿ ಲಿಸ್ಟ್ ಆಲ್ರೆಡಿ ಹೇಳಿದೆ ನಿಮ್ಗೆ. ಈಗ ಒಂದು ಪ್ರೋಮೋ ಬಂದಿದೆ, ಆ ಪ್ರೋಮೋ ಬಗ್ಗೆ ಈಗೊಂದು ಪ್ರೋಮೋ ಬಂದಿದೆ. ಆಸ್ it is Rakshita ಮತ್ತು ನಮ್ಮ ರಾಶಿಕಾ ಅವರ ಒಂದು ಲೆಟರ್ ಯಾರ್ ಬೇಕಂತ ಕೇಳಿದಾಗ ಎರಡು ಗುಂಪುಗಳಾಗಿ ವಿಂಗಡಣೆ ಆಗ್ತವೆ. ಆದ್ರೆ ನಮ್ಮ ಅಶ್ವಿನಿ ಗೌಡ ಅವ್ರದ್ದೇ ಒಂದು ಸ್ವಲ್ಪ ಜಾಸ್ತಿ ಹೈಲೈಟ್ ಮಾಡಿ ತೋರಿಸ್ತಾರೆ. ನನ್ನ ವ್ಯಕ್ತಿತ್ವನ ಕಳ್ಸ್ಬಿಟ್ರು, ನನ್ನ ಕ್ಯಾರೆಕ್ಟರ್ನ ರಿವೀಲ್ ಮಾಡ್ಬಿಟ್ರು, ನನಗೆ ಕ್ಷಮೆನೇ ಇಲ್ಲ ಅವಳ ಮೇಲೆ, ನನಗೆ ನನ್ ಕ್ಷಮಿಸೋದೇ ಇಲ್ಲ ಅಂತ ಹೇಳ್ತಾರೆ. ಕಿಚ್ಚನ ಚಪ್ಪಾಳೆ ಬೇಕು ಬೇಕಂತೆಲ್ಲ ಕೇಳ್ತಾರೆ. ಇಂಥ ವಿಷಯಗಳಿಗೆ ಕ್ಷಮೆ ಇರಲ್ಲ, ಮಾತಾಡಲ್ಲ, ಗ್ರಜ್ಜಿದೆ ಅಂತೆಲ್ಲ ಮಾತಾಡಿದ್ರೆ ನಿಮ್ಗೆ ಯಾವ ಲೆಕ್ಕಕ್ಕೆ ಸಿಗುತ್ತೆ ಮೇಡಮ್ ಕಿಚ್ಚನ ಚಪ್ಪಾಳೆ ಅನ್ಸುತ್ತೆ ಕಂಪ್ಲೀಟ್ ಆಗಿ. ಇದು ವ್ಯಕ್ತಿತ್ವಗಳ ಆಟ, ಇದು ವ್ಯಕ್ತಿತ್ವಗಳ ವಾರ ಅಂತ ಹೇಳಿದಾಗ ಕೂಡ ನಿಮ್ಮ ವ್ಯಕ್ತಿತ್ವನ ಕರೆಕ್ಟ್ ಆಗಿ ಪ್ರೂವ್ ಮಾಡ್ಕೊಂಡು ಏನೋ ಆಗೋಗಿದೆ, ನನ್ನಿಂದ ಫೀಲ್ ಆಗಿದೆ, ನನ್ನಿಂದ ಹತ್ತಿದಾಳೆ, ನನ್ನಿಂದ ಪ್ರಾಬ್ಲಮ್ ಆಗಿದೆ, ಅದನ್ನೆಲ್ಲ ಕ್ಷಮಿಸಿ, ನನ್ದು ಒಂದು ಕಪ್ಪಿ ಚುಕ್ಕಿದೆ, ಅದನ್ನ ಕ್ಲಿಯರ್ ಮಾಡ್ಕೊಂಡು ನಾನು ರಕ್ಷಿತಾಗೆ ಲೆಟರ್ ಕೊಡೋಣ ಅಂತೆಲ್ಲ ನೀವೆಲ್ಲ ಡಿಸ್ಕಸ್ ಮಾಡಿದ್ರೆ ಮೇಡಮ್, ನಿಮ್ಮ ವ್ಯಕ್ತಿತ್ವ ನೀವು ಗೆಲ್ತಾ ಇದ್ರಿ, ನಿಮಗೆ ಕಿಚ್ಚನ ಚಪ್ಪಾಳೆ ಸಿಗೋ ಚಾನ್ಸಸ್ ಕೂಡ ಹೈ ಇತ್ತು. ಬಟ್ ಇಲ್ಲಿ ಏನಂದ್ರೆ ಧ್ರುವ, ಅಶ್ವಿನಿ ಗೌಡ, ಧ್ರುವಂತ್ ಅವರು, ರಾಶಿ ಅವರು, ಇವು ಮೂವರು ಮಾತ್ರ ಬಿಟ್ಕೊಡಲ್ಲ ಅಂತಾರೆ. ಸುಧೀರ್ ಕೂಡ ಈ ರೀತಿ ಆದಾಗ ಯಾರು ಏನು ಮಾಡಕ್ಕಾಗಲ್ಲ. ಕೊನೆಗೂ ಹೋಗಿ ಬಿಗ್ ಬಾಸ್ ಕಡೆಯಿಂದ ಆಗ್ಲಿ ರಾಶಿಗೆ ಲೆಟರ್ ಕೊಡೋ ಅನ್ನೋ ಟೈಮಲ್ಲೇ ಟೈಮರ್ ಮುಗ್ದಿರುತ್ತೆ. ಇಬ್ಬರು ಲೆಟರ್ ಕೂಡ ಮಿಷಿನ್ ಅಲ್ಲಿ ಹಾಕಿ ಸ್ಪಾಯಿಲ್ ಮಾಡ್ತಾರೆ. ಆ ರೀತಿ ಇದೆ ಪ್ರೋಮೋ ಕಂಪ್ಲೀಟ್ ಆಗಿ. ಇಲ್ಲಿ ಜೊತೆಗಿರೋದಿದಲ್ಲ, ರಿಷಾ ಆಗಿರ್ಬೋದು, ಸುಧೀರ್ ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಅವ್ರಿಗಿಂತ ಅಶ್ವಿನಿ ಗೌಡರನ್ನ ಬ್ಲೇಮ್ ಮಾಡೋದೇ ಜಾಸ್ತಿ ಹೊರಗಡೆ. ಈಗ ಕಂಪ್ಲೀಟ್ ಆಗಿ ಅವ್ರ ಮೇಲೆ ಹೋಗುತ್ತದೆ ಎಲ್ಲ. ಯಾಕೆ ಅಂದ್ರೆ ನನ್ನ ವ್ಯಕ್ತಿತ್ವ ಕಳಿಸಿದ್ದಾರೆ, ನಾನು ಮಾಡಕ್ ಬಿಟ್ಕೊಟ್ಟಿಲ್ಲ, ನನ್ನ ಕ್ಯಾರೆಕ್ಟರ್ನ ರಿವೀಲ್ ಮಾಡಿದ್ದಾರೆ ಅಂತೊಳಗೆ ನಂಗೆ ಕ್ಷಮಿಸೇ ಅಲ್ಲ, ಕ್ಷಮದೇ ಇರಲ್ಲ ಅಂತ ಹೇಳಿದಾಗ ನಿಮ್ಮ ವ್ಯಕ್ತಿತ್ವನ ಎಲ್ಲಿ ಪ್ರೂವ್ ಪ್ರೂವ್ ಮಾಡ್ಕೊಂಡ್ರ ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಕಂಪ್ಲೀಟ್ ಆಗಿ. ಇದೊಂದು ಮಿಡ್ ನೈಟ್ ಲೈವ್, ಮತ್ತೆ ಅದಾದ್ಮೇಲೆ ನಾಮಿನೇಷನ್ ಲಿಸ್ಟ್, ಅದಾದ್ಮೇಲೆ ಒಂದು ಪ್ರೋಮೋ ರಿವ್ಯೂ ಆಗಿತ್ತು. ಪ್ರೋಮೋದಲ್ಲಿ ಏನಿದೆ ಅಲ್ಲಿ ಏನು ಇಲ್ಲ. ಆಲ್ರೆಡಿ ನಾನು ಲೈವ್ ಅಪ್ಡೇಟ್ ಎಲ್ಲ ಕೊಟ್ಟಿದ್ದೆ, ಏನೆಲ್ಲ ಮಾತಾಡಿದ್ರು ಏನೆಲ್ಲ ಇತ್ತಂತ ಹೋಗಿ ಚೆಕ್ ಮಾಡಿ, ಬೇಕಾದ್ರೆ ವಿಡಿಯೋ ನೋಡಿ. ಟೋಟಲ್ ಆಗಿ ಈ ವಾರದ ನಾಮಿನೇಷನ್ ಲಿಸ್ಟ್ ಇದು. ಇನ್ನೊಂದ್ಸಲ ಬೇಕಾದ್ರೆ ಹೇಳ್ತೀನಿ, ಕೇಳ್ಕೊಂಬಿಡಿ. ರಿಷಾ, ರಘು, ಧನು, ಗಿಲ್ಲಿ, ಆ ಚಂದ್ರಣ್ಣ, ಧ್ರುವಂತು ಆರ್ ಜನ ಆದ್ರು. ಅಶ್ವಿನಿ ಗೌಡ, ಆ ಅದಾದ್ಮೇಲೆ ನಮ್ಮ ಧನುಷ್, ಅದಾದ್ಮೇಲೆ ಇನ್ನು ಇಬ್ರು ಅಂತ ತಗೊಂಡಾಗ ಈಗ ಅದೇ ನಮ್ಮ ಇಬ್ರು ಇವ್ರು ಆಗಿದಾರಲ್ಲ, ಚಂದ್ರಣ್ಣ, ರಿಷಾ, ರಘು ಆಯ್ತಲ್ಲ, ಇವರು ಇಬ್ರು ನಾಮಿನೇಟ್ ಆಗಿರ್ತಾರೆ. ನಮ್ಮ ಜಾನ್ವಿ ಅವ್ರು ಸೇವ್ ಆಗಿದ್ದಾರೆ, ಅಶ್ವಿನಿ ಗೌಡ ನಾಮಿನೇಟ್ ಆಗಿದ್ದಾರೆ. ಇದು ನಾಮಿನೇಷನ್ ಲಿಸ್ಟ್ ಆಗಿರುತ್ತೆ ಈ ವಾರ. ಇದು ಫೈನಲ್ ಅಂತ ಅನ್ಕೋಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.